ಯುವನಿಧಿ ಯೋಜನೆಯ ಫಲಾನುಭವಿಗಳಿಗೆ ಸರ್ಕಾರ ಒಂದು ಹೊಸ ಅಪ್ಡೇಟನ್ನು ತಂದಿದೆ. ಆ ಅಪ್ಡೇಟ್ ಏನು ಅಂತ ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ತಿಳಿಸ್ತೀನಿ. ಹಾಗೆ ಇದ್ರ ಜೊತೆಯಲ್ಲಿ ಮೇ ಹಾಗೂ ಜೂನ್ ತಿಂಗಳ ಹಣ ಯಾವಾಗ ಬರುತ್ತೆ, ಹಾಗೆ ಇನ್ನು ಯಾರಿಗೆಲ್ಲ ಹಣ ಬಂದಿಲ್ಲ ಅವರೆಲ್ಲರಿಗೂ ಸಹ ಯಾವಾಗ ಹಣ ಬರುತ್ತೆ, ಹಾಗೆ ಯಾರೆಲ್ಲ ಹೊಸದಾಗಿ ಅಪ್ಲಿಕೇಶನ್ ಹಾಕಿ ಈ ಒಂದು ಮಾರ್ಚ್ ಹಾಗೂ ಏಪ್ರಿಲ್ ತಿಂಗಳ ಹಣವನ್ನು ಪಡ್ಕೊಂಡಿದ್ದೀರಾ ಅಂಥವರಿಗೂ ಸಹ ಒಂದು ಹೊಸ ಅಪ್ಡೇಟ್ ಬಂದಿದೆ. ಈಗ ನೀವು ಸೆಲ್ಫ್ ಡಿಕ್ಲರೇಷನನ್ನು ಯಾವ ರೀತಿ ಸಬ್ಮಿಟ್ ಮಾಡಬೇಕು, ಯಾವಾಗ ಸಬ್ಮಿಟ್ ಮಾಡಬೇಕು ಅನ್ನೋ ಅಪ್ಡೇಟು ಸಹ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಯುವನಿಧಿ ಯೋಜನೆಯ ಫಲಾನುಭವಿಗಳಿಗೆ ಈಗ ಸರ್ಕಾರ ಒಂದು ಶಾಕಿಂಗ್ ನ್ಯೂಸನ್ನು, ಶಾಕಿಂಗ್ ಅಪ್ಡೇಟನ್ನು ಕೊಡ್ತಾ ಇದೆ. ಹಾಗಾದರೆ ಈ ಅಪ್ಡೇಟ್ ಏನು ಅಂತ ಅಂದರೆ, ಈಗ ತುಂಬ ಜನರ ಅಪ್ಲಿಕೇಶನ್ಗಳು ರಿಜೆಕ್ಟ್ ಆಗ್ತಾ ಇದೆ. ಇಲ್ಲಿ ರೀಸನ್ ನೀವು ನೋಡ್ತಾ ಇರ್ಬೋದು, ಏನೆಲ್ಲ ರೀಸನ್ ಇದೆ ಅಂತ. ಹಾಗೆ ಈ ಒಂದು ಯುವನಿಧಿ ಡಿಪಾರ್ಟ್ಮೆಂಟ್ ಅವರು ಹೇಳೋ ಪ್ರಕಾರ ತುಂಬ ಜನ ಒಂದು 10% ಮೆಂಬರ್ಸು ಡೆಕ್ಲರೇಷನ್ನೇ ಸಬ್ಮಿಟ್ ಮಾಡ್ತಾ ಇಲ್ಲ. ಹಾಗಾಗಿನೇ ಅಂಥವ್ರು ಎಲಿಜಿಬಲ್ ಇದ್ದರೂ ಸಹ ಹಣ ಪಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಯುವನಿಧಿ ಡಿಪಾರ್ಟ್ಮೆಂಟಿಂದ ಅಪ್ಡೇಟ್ ಬರ್ತಾ ಇದೆ. ಹಾಗೆ ಇಲ್ಲಿ ಯಾವೆಲ್ಲ ರೀಸನ್ಗೆ ಅಪ್ಲಿಕೇಶನನ್ನು ರಿಜೆಕ್ಟ್ ಮಾಡ್ತಾ ಇದ್ದಾರೆ ಅಂದರೆ, ಈಗ ನೀವು DDP approve ಮಾಡಿಸಿದ್ದೀರಾ, ಅಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ ಏನಾದರೂ ರಾಂಗ್ ಇದೆ ಅಂತ ಅಂದರೆ, ಹಾಗೆ ನೀವು ಕೊಟ್ಟಿರೋ ಇನ್ಫಾರ್ಮೇಷನ್ ಏನಾದರೂ ರಾಂಗ್ ಇದೆ, ನೀವು ಹೈಯರ್ ಸ್ಟಡೀಸ್ ಮಾಡ್ತಾ ಇದ್ರು ನಾವು ಸ್ಟಡೀಸ್ ಮಾಡ್ತಾ ಇಲ್ಲ ಅಂತ ಅಪ್ಲೈ ಮಾಡಿರೋರಿಗೆ, ಹಾಗೆ ನಿಮ್ಮ ಮನೆಯಲ್ಲಿ ಯಾರಾದರೂ ಈಗ ಗೌರ್ನಮೆಂಟ್ ಎಂಪ್ಲಾಯಿ ಇದ್ದರೂ ಸಹ ನೀವು ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡಿದ್ದೀರಾ ಅಂತ ಅಂದರೆ, ಹಾಗೆ ನಿಮ್ಮ ಮನೆ ಯಾವುದೇ ಸದಸ್ಯರು ಸಹ ಟ್ಯಾಕ್ಸನ್ನು ಪೇ ಮಾಡ್ತಾ ಇದ್ರೆ ಅಂಥವ್ರಿಗೂ ಸಹ ಇಲ್ಲಿ ಅಪ್ಲಿಕೇಶನು ರಿಜೆಕ್ಟ್ ಆಗುತ್ತೆ. ಈ ರೀತಿ ತುಂಬ ರೀಸನ್ಗಳಿಂದ ಅಪ್ಲಿಕೇಶನನ್ನು ತುಂಬ ಫಿಲ್ಟರ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಸಹ ಯಾರೆಲ್ಲ ಈ ಒಂದು ಹೊಸದಾಗಿ 2025ಲ್ಲಿ ಅಪ್ಲಿಕೇಶನನ್ನು ಹಾಕ್ತಾ ಇದ್ದೀರಾ ಅಂತಹ ಅಪ್ಲಿಕೇಶನ್ಗಳನ್ನು ಕಂಪ್ಲೀಟಾಗಿ ವೆರಿಫೈ ಮಾಡ್ತಾ ಇದ್ದಾರೆ. ವೆರಿಫೈ ಮಾಡಿ ನೀವು ಕೊಟ್ಟಿರೋ ಎಲ್ಲ ಡಾಕ್ಯುಮೆಂಟ್ಸು ಕರೆಕ್ಟ್ ಇದೆ, ಹಾಗೆ ನೀವು ಯಾವುದೇ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ, ನಿಮ್ಮ ಮನೆ ಯಾವುದೇ ಸದಸ್ಯರು ಗೌರ್ನಮೆಂಟ್ ಜಾಬಲ್ಲಿ ಇಲ್ಲ, ನೀವು ಯಾವುದೇ ಹೈಯರ್ ಸ್ಟಡೀಸ್ ಮಾಡ್ತಾ ಇಲ್ಲ ಅಂತ ಎಲ್ಲ ಡಾಕ್ಯುಮೆಂಟ್ಸು ಕರೆಕ್ಟ್ ಇದೆ ಅಂತ ಅಂದರೆ ಅಂಥವ್ರು ಮಾತ್ರ ಎಲಿಜಿಬಲ್ ಆಗಿ ಅಮೌಂಟನ್ನು ಪಡ್ಕೋತೀರಾ. ಹಾಗೆ ಇದ್ರ ಜೊತೆಯಲ್ಲಿ ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಬೇಕು. ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿಲ್ಲ ಅಂದರೆ ಅಮೌಂಟು ಬರೋದಿಲ್ಲ. ಹಾಗಾಗಿ ನಿಮಗೆ ತಿಳಿದಿರುವಂತಹ ಯಾರೇ ನಿಮ್ಮ ಫ್ರೆಂಡ್ಸ್ ಯುವನಿಧಿಗೆ ಅಪ್ಲೈ ಮಾಡಿ ಸಬ್ಮಿಟ್ ಮಾಡ್ತಾ ಇಲ್ಲ ಸೆಲ್ಫ್ ಡಿಕ್ಲರೇಷನ್ ಅಂತ ಅಂದರೆ ಅಂಥವರಿಗೋಸ್ಕರ ಈ ಒಂದು ವಿಡಿಯೋನ ನೀವು ಶೇರ್ ಮಾಡಿ, ಅವರಿಗೂ ಸಹ ಹೆಲ್ಪ್ ಆಗುತ್ತೆ. ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಬೇಕು ಅಂತ ತುಂಬ ಜನ ಈ ವಿಷಯ ಗೊತ್ತಿಲ್ಲದೇ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡದೆ ಅಪ್ಲಿಕೇಶನ್ ಹಾಕಿ ಸುಮ್ಮನೆ ಬಿಟ್ಟಿರ್ತಾರೆ. ಈಗಾಗಲೇ ಒಂದು 90% ಮೆಂಬರ್ಸಿಗೆ ಮಾರ್ಚ್ ಹಾಗೂ ಏಪ್ರಿಲ್ ತಿಂಗಳ ಹಣ ಜಮಾ ಆಗಿದೆ. ಆದರೆ ಇನ್ನೂ ಕೆಲವ್ರಿಗೆ ಒಂದು 10% ಮೆಂಬರ್ಸಿಗೆ ಮಾರ್ಚ್ ಹಾಗೂ ಏಪ್ರಿಲ್ ಹಣ ಬಂದಿಲ್ಲ. ಅದರಲ್ಲೂ ಸಹ ಯಾರಿಗೆಲ್ಲ ಅಮೌಂಟು ಬಂದಿಲ್ಲ ಈ ಒಂದು ಮಾರ್ಚ್ ಹಾಗೂ ಏಪ್ರಿಲ್ ತಿಂಗಳದು ಅಂತ ನೋಡಿದ್ರೆ, ಆಲ್ಮೋಸ್ಟ್ ಆಲ್ ಯಾರೆಲ್ಲ ಹೊಸ್ದಾಗಿ ಅಪ್ಲಿಕೇಶನ್ ಹಾಕಿ ನಿಮಗೆ ಮಾರ್ಚ್ ತಿಂಗಳಲ್ಲಿ 180 ಡೇಸ್ ಕಂಪ್ಲೀಟ್ ಆಗಿದೆ ಅಥವಾ DDPI approved ಆಗಿದೆ ಅಥವಾ ಏಪ್ರಿಲ್ ತಿಂಗಳಲ್ಲಿ DDP approved ಆಗಿ 180 ಡೇಸ್ ಕಂಪ್ಲೀಟ್ ಆಗಿದೆ ಅಂತ ಅಂದರೆ ಅಂಥವರಿಗೆ ಇನ್ನೂ DBT pushed pending ಅಂತ ಬರ್ತಾ ಇದೆ. ಇನ್ನು ಬೇರೆಯವ್ರಿಗೆಲ್ಲರಿಗೂ ಸಹ ಅಮೌಂಟ್ ಈಗಾಗಲೇ ಕ್ರೆಡಿಟ್ ಆಗಿದೆ ನೀವು ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದರೆ. ಇನ್ನು ಕೆಲವರು ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದ್ರು ಸಹ ಸ್ಟೇಟಸಲ್ಲಿ ಡೆಕ್ಲರೇಷನ್ not provided ಅಂತ ಬರ್ತಾ ಇದೆ ಅಂತ ಕಮೆಂಟ್ ಮಾಡ್ತೀರಾ. ಅಂಥವ್ರು ಹೆಲ್ಪ್ಲೈನ್ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ಅಥವಾ ನಿಮ್ಮ ಹತ್ತಿರದಲ್ಲಿ ಇರ್ತಕ್ಕಂತಹ DDP ಆಫೀಸ್ಗೆ ವಿಸಿಟ್ ಮಾಡಿ. ನೆಕ್ಸ್ಟ್ ಮೇ ಹಾಗೂ ಜೂನ್ ಸ್ಟೇಟಸಲ್ಲಿ ಯಾವುದೇ ಒಂದು ಬದಲಾವಣೆಯೂ ಸಹ ಆಗಿಲ್ಲ. ಆದರೆ ಈಗ ಎಲ್ಲರೂ ಯಾವಾಗ ಅಪ್ಡೇಟ್ ಆಗುತ್ತೆ, ಯಾವಾಗ ಅಮೌಂಟ್ ಬರುತ್ತೆ ಅಂತ ಕೇಳ್ತಾ ಇದ್ದೀರಾ. ಮೇ ಮಂತ್ ಮಾತ್ರ ಈ ಒಂದು ತಿಂಗಳಲ್ಲೇ ಕ್ರೆಡಿಟ್ ಆಗುತ್ತೆ. ಆದರೆ ಜೂನ್ 1 ಈ ಒಂದು ತಿಂಗಳಲ್ಲಿ ಅಮೌಂಟು ಬರೋದಿಲ್ಲ. ನೀವು ಆಗಸ್ಟಲ್ಲಿ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಜೂನ್, ಜುಲೈ, ಆಗಸ್ಟ್ 3 ತಿಂಗಳದು. ಹಾಗೆ ಸಬ್ಮಿಟ್ ಮಾಡಿದ್ಮೇಲೆ ನಿಮಗೆ ನೆಕ್ಸ್ಟು ಆಗಸ್ಟ್ ಆದಮೇಲೆ ಸೆಪ್ಟೆಂಬರ್ ತಿಂಗಳಲ್ಲಿ ಈ 3 ತಿಂಗಳ ಹಣನೂ ಜಮಾ ಆಗುತ್ತೆ. ಯಾರೆಲ್ಲ ಹೊಸದಾಗಿ ಅಪ್ಲಿಕೇಶನ್ ಹಾಕಿ ನಾವು ಇನ್ನೂ ಒಂದ್ಸಲನೂ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿಲ್ಲ ಅಂತ ಹೇಳ್ತಾ ಇದ್ರು, ಅಂಥವರಿಗೆ ಈಗಾಗಲೇ ಮಾರ್ಚು, ಏಪ್ರಿಲ್ ಅಮೌಂಟು ಕ್ರೆಡಿಟ್ ಆಗಿದೆ. ಹಾಗೆ ಮೇ ತಿಂಗಳದು ಸಹ ಕ್ರೆಡಿಟ್ ಆಗುತ್ತೆ. ಆದರೆ ಇನ್ನು ಮುಂದೆ ನೀವು June, July, August self declaration submit ಮಾಡಿದ್ರೆ ಮಾತ್ರನೇ ನಿಮಗೂ ಸಹ ಅಮೌಂಟ್ ಬರುತ್ತೆ. ನೀವು ಸಬ್ಮಿಟ್ ಮಾಡಿಲ್ಲ ಅಂದರೆ ಬರೋದಿಲ್ಲ. ಹಾಗೆ ಈಗ ಹಿಂದಿನ ತಿಂಗಳದು ಸೆಲ್ಫ್ ಡಿಕ್ಲರೇಷನ್ ನಾವು ಯಾವ ರೀತಿ ಸಬ್ಮಿಟ್ ಮಾಡಬೇಕು ಅಂತ ಅಂದರೆ ಅದಕ್ಕೂ ಸಹ ನಿಮಗೆ ಆಪ್ಷನನ್ನು ಕೊಡ್ತಾರಂತೆ ಆಗಸ್ಟಲ್ಲಿ. ಈಗ ಜೂನ್, ಜುಲೈ, ಆಗಸ್ಟ್ ಅದ್ರ ಜೊತೆಯಲ್ಲಿ ಮಾರ್ಚ್, ಏಪ್ರಿಲು, ಮೇ ಈ ಒಂದು ಆಪ್ಷನನ್ನು ಸಹ ಕೊಡ್ತೀವಿ ಅಂತ ಯುವನಿಧಿ ಡಿಪಾರ್ಟ್ಮೆಂಟ್ ಅವರೇ ತಿಳಿಸ್ತಾ ಇದ್ದಾರೆ. ಆಗ ಈಗಾಗಲೇ ನೀವು ಹಣ ಪಡ್ಕೊಂಡಿದ್ರು ಸಹ ಹೊಸಬ್ರು ಯಾರೆಲ್ಲ ಹೊಸದಾಗಿ ಅಪ್ಲಿಕೇಶನ್ ಹಾಕಿರೋರು ಇದ್ದೀರಾ, ಅವರು ಈ 6 ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಬೇಕು. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಇದೇ ರೀತಿ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.